ನಮಸ್ಕಾರ Raita Devaru. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಸೋಲಾರ್ ಪಂಪ್ಸೆಟ್ನ ಅನುಕೂಲತೆ ಮತ್ತು ಅನಾನುಕೂಲತೆಗಳ ಬಗ್ಗೆ ಮಾತನಾಡಿದ ರೈತ ಮುಖಂಡರುಗಳ ಸಂಪೂರ್ಣ ವಿಡಿಯೋ ನೋಡಿ.
ನಮ್ದು ಇನ್ನೂ ಒಂದೇನೋ ಐತೆ, ನಂದ ತೋರಿಸ್ತೀನಿ, ಅಲ್ಲೇ ಇಳಿಸು. ಯಾಕಂದ್ರೆ ನಾವು ಕರೆಂಟಿಂದ ಇಳಿಸೇವೆ, ಅದು ಎಷ್ಟು ಒಗಿತೈತಿ, ಎಷ್ಟು ಸ್ಪ್ರಿಂಕ್ಲರ್ ಹೊಡಿತೈತಿ ರೆಕಾರ್ಡ್ ಮಾಡ್ತೀವಿ. ಅದು ವಾಪಸ್ ತೆಗೆದು ನಿಮ್ ಸೋಲಾರ್ ಇಳಿಸಿದ್ಮೇಲೆ ಅದು ಎಷ್ಟು ಒಗಿತೈತಿ ಎಷ್ಟು ಅನ್ನೋದು ನೋಡೋಣ. ನಾವು ನಿಮ್ ಕೂಡ ನಾವು ರಿಪೋರ್ಟ್ ಕೊಡಕ್ ಸರಿ ಆಕೈತಿ ಅಂತ ಹೇಳಿ ಅವರು ನಮ್ದು ಬಿಟ್ರು. ಇಲ್ಲ, ಅದು ರೂಲ್ಸ್ ಪ್ರಕಾರ ಯಾರು ಬರ್ತೈತಿ ಅವ್ರದ ಇಳಿಸ್ತೇವೆ ಅಂದ್ರು. ಓಕೆ, ಇಳಿಸ್ರಿ ಹೋಗ್ಲತ್ತಾಗ ಹೆಂಗಾರ ಅಲ್ಲಿ ನಾವು ನೋಡಿದ್ರೆ ಸಾಕ್ತಾರೆ. ಅಲ್ಲಿ ಹೋಗಿ ಇಳಿಸ್ಯಾರ. ಆ ರೈತಂದು ಕರೆಂಟಿಂದ ಐತಿ ರೆಕಾರ್ಡ್, ಆ ರೈತರು ಮತ್ತೆ ಕರೆಂಟ್ ಇಳಿಸ್ಯಾರ. ಆ ರೆಕಾರ್ಡಿಗೂ ಈ ರೆಕಾರ್ಡಿಗೂ ಡಿಫ್ರೆನ್ಸ್ ಐತಿ. ಅದು ಕರೆಂಟ್ ಹೋದಷ್ಟು ಹೋಗ್ಯಾರ. ಕರೆಂಟ್ಗೆ ಇಪ್ಪತ್ತು ಸ್ಪ್ರಿಂಕ್ಲರ್ ಹೊಡಿತೈತಿ, ಇದು ಹದಿಮೂರು ಹೊಡಿತೈತಿ. ಒಂದು ಹತ್ತು ಗಂಟೆಗೆ ಚಾಲುವಾದ್ರ ಮೂರು ಗಂಟೆಗೆ ಬಂದ. ಒಂದು ಮೋಡ್ ಇತ್ತಂದ್ರ ಮತ್ತೊಂದು ಇತ್ತಂದ್ರ ಬರೋದಿಲ್ಲ. ನೀವೇನು ಏಳು ತಾಸು ಕೊಡ್ತಿರಲ್ಲ, ಅಷ್ಟು ಸಿಗಲ್ಲ, ನಾಲ್ಕೈದು ತಾಸು ಸಿಗ್ತವೆ. ಬರೀ ಇಷ್ಟಕ್ಕ ಮುಗಿಲಿಲ್ಲ. ಅವರು ಮುನ್ನೂರ ಮುನ್ನೂರ ಮೂವತ್ತು ಫೂಟ ನಿಮ್ದು ಇದ್ರ ಸರ್ಕಾರದ ಮೇಲೆ ಅಷ್ಟ ಅಂತ ತಗೊಂಡಿರ್ತಾರ. ಈಗ ಐದ್ನೂರು ಇಳಿಸ ಅಂದ್ರೆ ಇಳ್ಸಕ್ ಆಗಲ್ಲ. ಆ ರೈತಂದ ಪೈಪ್ಗೆ ಕೇಬಲ್ಗೆ ಇವ್ರು ಮೋಟ್ರ ಕುಂದ್ರಿಸಿ ಇಳಿಸ್ಯಾರ. ಅದನ್ನ ಆಮೇಲೆ ಮಾತಾಡೋದ್ ಬಿಡ್ರಿ, ಅದೇ ಡಿಫ್ರೆನ್ಸ್ ಇದ್ದದ್ದು ಹೆಂಗ್ ಮಾಡೋದು ಅಂತ ಹೇಳೋಣ. ಅಲ್ಲ, ಡಿಫ್ರೆನ್ಸ್ ಮುಖ್ಯ. ಅಥವಾ ಐದ್ನೂರ ಐವತ್ತು ಫುಟ್ನು ಇಳಿಸಲ್ಲ. ಈಗ ಎಲ್ಲೆಲ್ಲಿ ಸೋಲಾರ್ ಹಾಕ್ಯಾರಲ್ಲ ಪೆನಲ್, ಆ ಪೆನಲ್ಗೂ ಇವ್ರು ಐದ್ನೂರ ಅಡಿ ಇಳಿಸಿದ ಪೆನಲ್ಗೂ ಡಿಫ್ರೆನ್ಸ್ ಅದು. ಅಲ್ಲೇ ಸಣ್ಣ ಪೆನಲ್ ಅದು, ಇಲ್ಲಿ ದೊಡ್ಡ ಪೆನಲ್ ಅದು. ನೀವೆಲ್ಲರೂ ಸೇರಿ ತೋರಿಸಬೇಕು ಅದು ಟ್ರಯಲ್ ಅಂದದಕ್ಕೆ ಅದನ್ನ ಒಯ್ದು ದೊಡ್ಡ ಇಳಿಸ್ಯಾರ. ನೀವೇನಲ್ಲಿ ಇಳಿಸಿರಲ್ಲ ಆ ಪೆನಲ್ಗೂ ಚಿಕ್ಕ ಚಿಕ್ಕ ಪಾಸುರಾಗಿ ಇಳಿಸಿರೋ ಪೆನಲ್ಗೂ ಡಿಫ್ರೆನ್ಸ್ ಅದ. ಎಚ್ ಪಿ ಮೋಟರ
ಈಗೂ ಇದೆ ಸರ್, ಇನ್ಸ್ಟಾಲ್ ಇದೆ, ನಾವು ಚೆಕ್ ಮಾಡ್ಬೋದು.
ಹಾ ಈಗೂ ಐತಿ, ಈಗೂ ಐತಿ, ಈಗೂ ಐತಿ, ಹೋಗಿ ನೋಡ್ಬೋದು.
ಹೌದು,
ಯಾರು ಸುಳ್ಳು ಹೇಳ್ತಾರೆ ಯಾರು ಕರೆ ಹೇಳ್ತಾರೆ. ಆ ಆ ಪೆನಲ್ಗೂ ಈ ಪೆನಲ್ಗೂ ಡಿಫ್ರೆನ್ಸ್ ಐತಿ. ಇಲ್ಲಿ ಹದಿನಾಲ್ಕು ಪೆನಲ್ ಹಾಕಿರಿ, ಹದಿಮೂರು ಪೆನಲ್, ಅಲ್ಲಿ ಎಷ್ಟು ಹಾಕಿರಿ?
ಅಲ್ಲೇ ಹದಿಮೂರು ರೂಪಾಯಿ.
ಹಾ, ಅದ್ರ ಸೈಜು ಇದ್ರ ಸೈಜು ಡಿಫ್ರೆನ್ಸ್ ಐತಿ.
ಎಲ್ಲ ಒಂದೇ ಸರ್, ಎಲ್ಲ ಒಂದೇ.
ಆಯ್ತು, ಅದ್ ನೋಡೋಣ, ಇರ್ಲಿ. ಅದು ತಪ್ಪಿದ್ರೆ ನನಗೆ, ನಾನಂತೂ ಹೋಗಿ ಕೂತ್ ನೋಡಿಲ್ಲ. ನಮ್ಮ ರೈತರು ರಿಪೋರ್ಟ್ ಕೊಟ್ಟದ್ದು. ಆ ರೈತರು ಬಂದಾನ, ಅಲ್ಲಿಗೂ ಇಲ್ಲಿಗೂ ಕರೆಂಟಿಗೂ ಮತ್ತು ಇದು ಸೋಲಾರ್ಗೂ ಡಿಫ್ರೆನ್ಸ್ ಇರೋದಂತೂ ಸತ್ಯ. ಅಷ್ಟು ಒಗ್ಯಲ್ಲ. ಆದ್ರೆ ದೂರ ಇದ್ದರೂ ಇದಕ್ಕೆ ಸೋಲಾರ್ ಹೋಗವ್ರಿ, ಇಲ್ಲ ಅಂತಲ್ಲ, ಸರಿ ಐತಿ ಅಂದ್ರೆ ನೀವು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮಾಡಿ ಸರ್ಕಾರ ಅದಕ್ಕೆ ದುಡ್ಡು ಕೊಟ್ಟು ಅದು ಅಕಸ್ಮಾತ್ ಈಗ ಆಗೈತಲ್ಲ, ಹಂಗೆ ಸರಿ ನಡಿಲಿಲ್ಲ ಅಂದಾಗ ಅವ ಅಂತೂ ಕೈ ಬಿಡಲ್ಲ, ವಯರ್ ಒಯ್ದು ಹಾಕ್ಯಾಣವನ. ಈ ಸೋಲಾರ್ ರೊಕ್ಕನೂ ಹೋತು ಮತ್ತು ನಿಮ್ ಕರೆಂಟ್ ಮತ್ತ ಹೊಕ್ಕತಿ. ಸುಮ್ಮನೆ ವೇಸ್ಟ್ ಆಗಬಾರ್ದು ಅನ್ನೋ ಕಳಕಳಿ ನಮಗೆ. ಈಗ ನೀವು ಸೋಲಾರ್ ಕೊಟ್ರೆ ಎಲ್ಲ ಮಾಡಿ ನನಗೆ, ನಂದು ಅದು ಫೇಲ್ ಆತಂತ ತಿಳ್ಕೊಳ್ಳಿ. ಇನ್ ಕೇಸ್ ಎಮರ್ಜೆನ್ಸಿ ತರ ನನಗೆ ಫೇಲ್ ಆಗತ್ತಿ, ವೈರ್ ಹೋಗಿರ್ತೈತೆ, ಅದು ಒಯ್ದು ಹಾಕ್ಯಾನವ ನಾವು, ಯಾಕಂದ್ರೆ ಇದು ಫೇಲ್ ಆತಂತ. ಕರೆಂಟ್ನು ಅವಾಗ ಸುಮ್ಮನೆ ಅನಾಸ್ತಿ ವೇಸ್ಟ್ ಆಕತಿ ಸರ್ಕಾರದ್ದು, ಇಲ್ಲಿನೂ ದುಡ್ಡು ವೇಸ್ಟ್ ಆಕತಿ, ಬೇಡ ಅನ್ನೋದು ಅಷ್ಟೇ.
ಎರಡು ಸಾವಿರ
ಸರ್ ಸರ್ ಹನ್ನೊಂದು ನೂರ ಮೂವತ್ತು ಆಕ್ರಮ ಸೃಷ್ಟಿಗಳ ಕಂಡ್ರೆ ಮಾತ್ರ ಸರ್.
ಹನ್ನೊಂದು ನೂರು
ಇಡೀ ಅದಕ್ಕೆ ಟಾರ್ಗೆಟ್ ಸರ್. ನಾವು ಫ್ರೆಶ್ ಮಾಡಿದವ್ರಿಗೆ ಬರ್ತೇವೆ ಸರ್. ಫ್ರೆಶ್ ಆಗಿ ನಾವು ಅಪ್ಲಿಕೇಶನ್ ಹಾಕ್ತೇವೆ.
ನಿಮ್ಗ ಒಂದ್ ನಿಮಿಷ, ಒಂದ್ ನಿಮಿಷ.
ಸೆಲ್ಫ್ ರಿಜಿಸ್ಟರ್ ಮಾಡ್ತೀವಿ.
ಎರಡ್ ಸಾವಿರದ ಐದ್ನೂರನ್ನು ಹೆಚ್ಚು.
ರೈತ ಸಂಘದ ಹೋರಾಟಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಘದ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.